ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ದೇವ್ರ ದಯೆಯಿಂದ ನೀವೆಲ್ಲರೂ ಚೆನ್ನಾಗಿ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೂ ಪರೀಕ್ಷೆ ಬರೆದಿರೋರು ಚೆನ್ನಾಗಿ ಬರೆದಿರ್ತೀರ ಅಂತ ನನಗನ್ಸುತ್ತೆ. ಹಾಗೂ ಈಗ ಬರೀತಾ ಇರೋರು ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಿ ಬರೆದು ಹೆಚ್ಚು ಹೆಚ್ಚು ಅಂಕಗಳಲ್ಲಿ ಉತ್ತೀರ್ಣರಾಗಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ. ಇಷ್ಟು ದಿನ ನಾನು ಕಾಲಾವಕಾಶ ತುಂಬಾ ಇದಾಗೋಯಿತು, ನಿಧಾನ ಆಗೋಯಿತು ಹಾಕೋದಕ್ಕೆ ವಿಡಿಯೋ ಮಾಡಿ. ಕಾರಣ ನೂರಾರು ಇರ್ತವೆ. ಆದರೆ ಈಗ ಎಲ್ಲ ಕೆಲಸಗಳ ನಡುವೆಯೂ ಒಂದು ವಿಡಿಯೋ ಮಾಡಿ ನಿಮಗೆಲ್ಲ ತಲುಪಿಸೋಣ ನನ್ನ ಕಡೆಯಿಂದ ಅಂತ ಹೇಳಿ ನಾನು ಈ ದಿನ ಪ್ರಯತ್ನಪಟ್ಟು ಈ ವಿಡಿಯೋವನ್ನು ತಯಾರಿಸ್ತಾ ಇದ್ದೀನಿ. ನಾನು ವಿಡಿಯೋ ಹಾಕ್ತಿದ್ರೂ ತಾವು ವಿದ್ಯಾರ್ಥಿಗಳು ಹಾಗೂ ಮಕ್ಕಳು ನನ್ನ ವಿಡಿಯೋ ಹಿಂದೆ ನಾನು ಹಾಕಿರುವಂತಹ ವಿಷಯಗಳ ವಿಡಿಯೋಗಳನ್ನು ವೀಕ್ಷಿಸಿದ್ದೀರಾ, ನೋಡಿದ್ದೀರಾ, ಅದರ ಪ್ರಯೋಜನ ನಿಮಗೆ ಸಿಕ್ತೋ ಇಲ್ವೋ ಅದು ಲೆಕ್ಕಕ್ಕಿಲ್ಲ. ಆದರೆ ನೋಡಿ ನನ್ನ ಸಹಕರಿಸಿ ನನಗೆ ಇದು ಮಾಡಿದ್ರಲ್ಲ, ಅದು ತುಂಬ ನನಗಿಷ್ಟ ಆಯಿತು ಹಾಗೂ ಸಂತೋಷವೂ ಆಯಿತು. ದೇವರಲ್ಲಿ ಬೇಡ್ಕೋತೀನಿ, ನಿಮಗೆಲ್ಲ ಚೆನ್ನಾಗಿಟ್ಟಿರಲಿ ಹಾಗೂ ನೀವು ಹೆಚ್ಚು ಹೆಚ್ಚು ವಿದ್ಯಾವಂತರಾಗಿ ಸಂತೋಷವಾಗಿ ನಿಮ್ಮ ಜೀವನ ಸಾಗಲಿ ಅಂತ ಹೇಳ್ತಾ ನಾನು ಈ ದಿನ ನನ್ನ ತರಗತಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಮೊದಲು ವ್ಯಾಕರಣದಲ್ಲಿ ನಾನು ಇಷ್ಟು ದಿನ ನಾನಾ ಇದು ಸಂಧಿಗಳು, ವಾಕ್ಯಗಳು, ಪದಗಳು ಮಾಡಿದ್ದೀನಿ. ಆದರೆ ಈಗ ವಾಕ್ಯಗಳು ಎಂಬ ವಿಷಯವನ್ನು ತಗೊಂಡು ನಿಮಗೆ ಅದರ ವಿವರಗಳನ್ನು ಕ್ರಮಬದ್ಧವಾಗಿ ತಿಳಿಸ್ತಾ ಹೋಗ್ತೀನಿ. ಈಗ ವಾಕ್ಯಗಳಲ್ಲಿ ನಾನು ಸುಮಾರು ಒಂದು 6 ಭಾಗಗಳಾಗಿ ವಿಂಗಡಿಸಿದ್ದೀನಿ. ಇದರಲ್ಲಿ 6 ಭಾಗಗಳು ಯಾವುದಪ್ಪ ಅಂದರೆ, ಮೊದಲನೇ ಭಾಗ ರಚನೆ, ವಾಕ್ಯ ರಚನೆ ಮಾಡೋದು ಮೊದಲು ಮತ್ತು ವಾಕ್ಯದ ಅವಶ್ಯಕತೆ, ಆ ರಚನೆಯಲ್ಲಿರೋ ಬೇಕಾಗುವಂತಹ ಅವಶ್ಯಕತೆ. ಎರಡನೇದು ವಾಕ್ಯದಲ್ಲಿ ಪದಗಳ ಸ್ಥಾನ ಮತ್ತು ಅನ್ವಯ ಕ್ರಮ. ಮೂರನೇದು ವಾಕ್ಯದಲ್ಲಿ ಅಧ್ಯಾಹಾರ ಅಂತ ಒಂದು ಭಾಗ ಮಾಡಿದ್ದೀನಿ. ನಾಲ್ಕನೇದು ವಾಕ್ಯ ಪ್ರಯೋಗಗಳು, ಅಂದರೆ ಅದರಲ್ಲಿ ಕರ್ತೃ ಕರ್ಮಣಿ ಅಂತ ಬರುತ್ತೆ, ಅದ್ರ ಬಗ್ಗೆ ವಿವರಣೆ. ಐದನೇ ಭಾಗದಲ್ಲಿ ವಾಕ್ಯಾರ್ಥ ಬೋಧೆ ಅಂತ ಒಂದು ಭಾಗ ತಗೊಂಡಿದ್ದೀನಿ. ವಾಕ್ಯದಲ್ಲಿ ಪದಗಳ ಸ್ವರೂಪ ಜ್ಞಾನವನ್ನು ತಿಳಿಸೋದು ಆ ಭಾಗದಲ್ಲಿ. ಆರನೇದು ಕೊನೆಯದಾಗಿ ವಾಕ್ಯ ವಿಭಜನೆ, ವಾಕ್ಯ ಪ್ರಕಾರಗಳನ್ನು ತಿಳಿಸ್ತೀನಿ. ವಿಭಜನೆ ಮಾಡಿ ಆ ವಾಕ್ಯಗಳ ಪ್ರಕಾರಗಳನ್ನು ತಿಳಿಸಲಾಗುತ್ತೆ ಈ ಭಾಗದಲ್ಲಿ. ಅದು ಯಾವುದಪ್ಪ ಅಂದರೆ ಸಾಮಾನ್ಯ ವಾಕ್ಯ, ಸಮ್ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ ಅಂತ ಮೂರು ಭಾಗಗಳಾಗಿ ಮೂರು ಪ್ರಕಾರಗಳಿವೆ. ಇದರ ವಿವರಣೆ ಕೊಡಲಾಗುತ್ತೆ ಅದರಲ್ಲಿ. ಮೊದಲಿಗೆ ಇವತ್ತು ನಾನು ನಿಮಗೆ ವಾಕ್ಯ ರಚನೆ ಮತ್ತು ಅವಶ್ಯಕತೆಯನ್ನು ಹೇಳಲಿಕ್ಕೆ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ವಾಕ್ಯ ರಚನೆ ಮತ್ತು ವಾಕ್ಯ ರಚನೆ ಸಾರಿ, ವಾಕ್ಯ ರಚನೆ ಅವಶ್ಯಕತೆಯ ಬಗ್ಗೆ ನಾನು ಹೇಳಿದಾಗ ಅದರಲ್ಲಿ ಮೊದಲು ವಾಕ್ಯ ಅಂದರೆ ಏನು ಅಂತ ತಿಳ್ಕೊಬೇಕು. ವಾಕ್ಯ ಅಂದರೆ ಏನೂ ಇಲ್ಲ, ವಾಕ್ಯ ಎಂದರೆ ಒಂದು ಮಾತಿನ ಪೂರ್ಣ ವಿಚಾರ, ಅಂದರೆ ಪೂರ್ಣ ಅರ್ಥವನ್ನು ಕೊಡುವಂತಹ ವಿಚಾರವನ್ನು ಪೂರ್ತಿ ಅರ್ಥ ಆಗೋ ರೀತಿ ಇರುವಂತಹ ಒಂದು ಇದಕ್ಕೆ ತಿಳಿಪಡಿಸುವ ಪದಗಳ ಗುಂಪು, ಸಮೂಹ ಅನ್ಬೋದು. ಸಮುದಾಯವೇ ವಾಕ್ಯ ಅಂತ ಹೇಳ್ತೀವಿ. ಸಮೂಹ ಅಂತಾದರೂ ಹೇಳ್ಕೊಳ್ಳಿ, ಒಂದು ಪದಗಳ ಗುಂಪನ್ನು ಅಂತ ಹೇಳ್ಕೊಳ್ಳಿ. ಆದರೆ ಪೂರ್ಣ ಸರಿಯಾದ ಕ್ರಮಬದ್ಧವಾಗಿ ಭಾಷೆಯಲ್ಲಿ ಬಳಸುವಂತಹ ಒಂದು ಪದಗಳ ಗುಂಪಿಗೆ ವಾಕ್ಯ ಅಂತ ಹೇಳ್ತೀವಿ. ಈಗ ವಾಕ್ಯ ರಚನೆ ಎಲ್ಲ ಹೇಗಾಗತ್ತೆ, ವಾಕ್ಯ ರಚನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಏನಾದ್ರು ನಾವು ತಿಳ್ಕೊಬೇಕಾದ್ರೆ, ಮಾತಿನ ವಿಚಾರವು ಪರರಿಗೆ ತಿಳಿಯಲು ಬರುವಂತೆ ಶಬ್ದಗಳನ್ನು ಕ್ರಮಬದ್ಧವಾಗಿ ಸೇರಿಸುವುದನ್ನು ವಾಕ್ಯ ರಚನೆ ಅಂತ ಹೇಳ್ತೀವಿ. ವಾಕ್ಯ ರಚನೆ ಮಾಡಬೇಕಾದ್ರೆ ನಾವು ಮಾತಾಡ್ತೀವಲ್ವ, ಅದು ಪರರಿಗೆ, ಬೇರೆಯವರಿಗೆ ತಿಳಿಯಲು ಬರುವಂತಹ, ಅವ್ರಿಗೆ ತಿಳ್ಕೊಬೇಕು ಅಂತಹ ಅರ್ಥದಲ್ಲಿ ನಾವು ಶಬ್ದಗಳನ್ನು ಕ್ರಮಬದ್ಧವಾಗಿ ಸೇರಿಸುವುದಕ್ಕೆ ವಾಕ್ಯ ರಚನೆ ಅಂತ ಹೇಳ್ತೀವಿ. ಅವಶ್ಯಕತೆ ಅಂದರೆ ಏನಪ್ಪ ಅಂದರೆ, ವಾಕ್ಯದ ಅವಶ್ಯಕತೆ ಅಂದರೆ ಆವಾಗಲೇ ಹೇಳಿದ್ನಲ್ಲ ಮೊದಲನೇ ಭಾಗದಲ್ಲಿ ಏನಿದೆ, ಅವಶ್ಯಕತೆ ಮತ್ತು ರಚನೆ. ಅವಶ್ಯಕತೆ ಅಂದರೆ ಒಬ್ಬರ ವಿಚಾರವನ್ನು ಇನ್ನೊಬ್ಬರಿಗೆ ತಿಳಿಯಬೇಕಾದರೆ ಅಥವಾ ಅರ್ಥವಾಗಬೇಕಾದರೆ ಆ ಮಾತಿನ ವಾಕ್ಯದಲ್ಲಿಯ ಪ್ರತಿಯೊಂದು ಪದವು ಒಂದು ಅರ್ಥವನ್ನು ಸೂಚಿಸುತ್ತಿರಬೇಕಾಗುತ್ತದೆ. ಆಗ ಆ ವಾಕ್ಯಗಳ ಅರ್ಥವತ್ತಾದ ಪದಗಳ ಕೂಡುವಿಕೆಯ ಅವಶ್ಯಕತೆಯು ವಾಕ್ಯವಾಗಲು ಸಹಾಯ ಮಾಡತ್ತೆ. ಇದನ್ನು ಅವಶ್ಯಕತೆ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಈಗ ನೆಕ್ಸ್ಟು ನಾವು ಎರಡನೇ ಭಾಗದಲ್ಲಿ, ಎರಡನೇ ಭಾಗ ಏನಪ್ಪ ಅಂದರೆ ವಾಕ್ಯದಲ್ಲಿ ಪದಗಳ ಸ್ಥಾನ ಮತ್ತು ಅವುಗಳ ಅನ್ವಯ ಕ್ರಮ ಅಂತ ಇದೆ. ಎರಡನೇ ಭಾಗ ಏನು? ವಾಕ್ಯದಲ್ಲಿ ಪದಗಳ ಸ್ಥಾನ ಮತ್ತು ಅನ್ವಯ ಕ್ರಮ ಅಂತ ಇದೆ ಎರಡನೇ ಭಾಗ. ಆ ಎರಡನೇ ಭಾಗದಲ್ಲಿ ಪದಗಳ ಸ್ಥಾನ ಏನಪ್ಪ ಅಂದರೆ, ವಾಕ್ಯದೊಳಗಿನ ಪದಗಳನ್ನು ಅವುಗಳ ಪರಸ್ಪರ ಸಂಬಂಧ ಅನ್ವಯಕ್ರಮವಾಗಿ ಸೇರಿಸಬೇಕಾಗುತ್ತವೆ. ಅನ್ವಯ ಕ್ರಮದಲ್ಲಿ ವ್ಯತ್ಯಾಸವಾದರೆ, ಅಂದರೆ ಪದಗಳ ಸ್ಥಾನ ಸಂಬಂಧ ಬದಲಾದರೆ, ಸಂಬಂಧ ಮತ್ತು ಅದರ ಇದನ್ನು ಪದಗಳ ಸ್ಥಾನ ಸಂಬಂಧ ಬದಲಾದರೆ ವಾಕ್ಯದಲ್ಲಿ ಅರ್ಥ ವ್ಯತ್ಯಾಸ ಕಂಡುಬರುತ್ತದೆ. ಅಂದರೆ ಆ ಸ್ಥಾನ, ಪದಗಳ ಸ್ಥಾನದಲ್ಲಿ ಏನಾದರೂ ಸ್ವಲ್ಪ ಇದಾದರೆ, ಏರ್ಪೇರಾದಾಗ ಅಲ್ಲಿ ವ್ಯತ್ಯಾಸ ಕಂಡುಬರುತ್ತೆ. ನೆಕ್ಸ್ಟು ಅನ್ವಯಕ್ರಮ. ಏನಪ್ಪ ಅನ್ವಯಕ್ರಮ ಅಂದರೆ, ಅನ್ವಯಕ್ರಮದಲ್ಲಿ ಏನು ಅಂದರೆ ಅದರಲ್ಲಿ ಕ್ರಮ, ಒಂದು ವಾಕ್ಯದಲ್ಲಿ ಪದಗಳು ಎಲ್ಲೆಲ್ಲಿ ಯಾವ್ಯಾವ ಸ್ಥಾನದಲ್ಲಿ ಯಾವ್ಯಾವ ಪದಗಳಿರಬೇಕು, ಆ ಪದಗಳಿಗೆ ಏನಂತೀವಿ ಅಂತ ತಿಳ್ಕೊಬೇಕು ಮೊದಲು. ಈಗ ಅನ್ವಯ ಕ್ರಮದಲ್ಲಿ ಏನಿರುತ್ತೆ, ಅನ್ವಯ ಕ್ರಮ ಯಾವುದು ಅಂದರೆ ಒಂದು ವಾಕ್ಯದಲ್ಲಿ ಮೂರು ಕ್ರಮಗಳನ್ನು, ಅಂದರೆ ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಒಂದು ವಾಕ್ಯದಲ್ಲಿ ಕರ್ತೃಪದ ಇರುತ್ತೆ, ಕರ್ಮ ಪದ ಇರುತ್ತೆ, ಕ್ರಿಯಾಪದ ಇರುತ್ತೆ. ಈ ಕರ್ತೃ, ಕರ್ಮ, ಕ್ರಿಯಾ ಈ ಮೂರು ಪದಗಳು ಕ್ರಮಬದ್ಧವಾಗಿ ಜೋಡಿಸಿ ನಾವು ವಾಕ್ಯವನ್ನು ಬರೆದು ಅಥವಾ ಮಾತಾಡಿದಾಗ ಮಾತ್ರ ಒಂದು ಕ್ರಮಬದ್ಧವಾದ ಅನ್ವಯ ಕ್ರಮವಾಗಿ ಪದ ಅರ್ಥ ಆಗೋ ರೀತಿಯಲ್ಲಿ ಇರ್ತದೆ. ಉದಾಹರಣೆ, ಹುಡುಗರು ಆಟವನ್ನು ಆಡುತ್ತಾರೆ ಅಂತ ಒಂದು ವಾಕ್ಯ ಇಲ್ಲಿದೆ. ಆದರೆ ಹುಡುಗರು ಅಂದಾಗ ಆಟವನ್ನು ಆಡುತ್ತಾರೆ, ಹುಡುಗರು ಅಂದರೆ ಕರ್ತೃ, ಅಂದರೆ ಯಾರು ಆಟ ಆಡ್ತಾಯಿದ್ರು ಪ್ರಶ್ನೆ, ಯಾರು ಆಡ್ತಾಯಿದ್ರು ಅಂದಾಗ ಹುಡುಗರು, ಅದು ಕರ್ತೃ. ಏನು ಮಾಡ್ತಾಯಿದ್ರು ಅಲ್ಲಿ, ಏನನ್ನು ಮಾಡ್ತಾಯಿದ್ರು? ಆಟವನ್ನು, ಅದಕ್ಕೆ ಅದು ಕರ್ಮ. ಏನು ಆಟವನ್ನು ಏನು ನಡೀತಾ ಇತ್ತಲ್ಲಿ? ಆಡುತ್ತಿದ್ದರು, ಕ್ರಿಯಾ. ಹೀಗೆ ಕರ್ತೃ, ಕರ್ಮ, ಕ್ರಿಯಾ ಅಂತ ಮೂರು ಭಾಗಗಳಾಗಿ ಕ್ರಮಗಳನ್ನು ಮಾಡಿ ಒಂದು ವಾಕ್ಯ ಮಾಡಿದ್ದಾರೆ. ಎರಡನೇ ಉದಾಹರಣೆ, ಇದಕ್ಕೆ ಇನ್ನೊಂದು ರೀತಿಯಲ್ಲಿ ಹೇಳಕ್ಕೆ ಹೋದಾಗ ಇನ್ನೊಂದು ಪದ ಇರುತ್ತೆ. 10ನೆಯ ತರಗತಿಯ ಹುಡುಗರು, 10ನೆಯ ತರಗತಿಯ ಹುಡುಗರು ಏನು ಮಾಡಿದ್ರು? 10ನೇ ತರಗತಿಯ ಹುಡುಗರು ಅಥವಾ ಮಕ್ಕಳು ಕ್ರಿಕೆಟ್ ಆಟವನ್ನು ಆಟದ ಬಯಲಲ್ಲಿ ಆಡಿದರು ಅಂತ ವಾಕ್ಯ ಇದೆ. ಈಗ 10ನೇ ತರಗತಿಯ ಅಂತ ಬಂದಾಗ ಅದು ಏನೋ ಕರ್ತೃಗೆ ಸಂಬಂಧಿಸಿದ ಪದ, ಅದು ತೀರ ಹತ್ತಿರದ ರಿಲೇಷನ್ಶಿಪ್ ಆ ಪದಕ್ಕೆ, ಯಾವುದಕ್ಕೆ? ಕರ್ತೃ ಪದಕ್ಕೆ. ಇಲ್ಲಿ ಆ ವಾಕ್ಯದಲ್ಲಿ 10ನೇ ತರಗತಿಯ ಹುಡುಗರು, ಯಾವ ತರಗತಿ ಹುಡುಗರು ಅಂತ ನಾವು ಕೇಳಿದಾಗ 10ನೇ ತರಗತಿ, ಅದು ಕರ್ತೃಗೆ ಸಂಬಂಧಿಸಿದ ಪದಗಳು. ಯಾವ ತರಗತಿಯ ಹುಡುಗರು ಅಂತ ಪ್ರಶ್ನೆ ಮಾಡಿದಾಗ ಅಲ್ಲಿ ನೀವು ಅಲ್ಲಿ ಸೂಚಿಸ್ತೀರಾ ಇಷ್ಟನೇ ತರಗತಿ ಅಂತ, ಅದು ಅಲ್ಲಿ ಕರ್ತೃಗೆ ಸಂಬಂಧಿಸಿದ ಪದ, ಅದು 10ನೇ ತರಗತಿ. ಯಾರು 10ನೇ ತರಗತಿಯ ಯಾರು? ಹುಡುಗರು, ಕರ್ತೃಪದ, ಹುಡುಗರು ಅನ್ನೋದು ಕರ್ತೃಪದ ಬಂತು. ಆಮೇಲೆ ಅಲ್ಲಿ ಹುಡುಗರು ಏನು ಮಾಡಿದ್ರು? ಆಟವನ್ನು ಆಡಿದರು. ಏನು ಮಾಡಿದ್ರು ಇಲ್ಲಿ? ಕ್ರಿಕೆಟ್ ಆಟವನ್ನು, ಏನೋ ಕ್ರಿಕೆಟ್ ಆಟವನ್ನು. ಇಲ್ಲಿ ಕ್ರಿಕೆಟ್ ಯಾವ ಆಟ ಆಡಿದ್ರು ಹುಡುಗರು? 10ನೇ ತರಗತಿ, ತರಗತಿ ಅನ್ನೋ ಪದ ಇದೆಲ್ಲ ವಾಕ್ಯದಲ್ಲಿ ಅದು ಕರ್ತೃಕ್ಕೆ ಸಂಬಂಧಪಟ್ಟ ಪದ, ಆದರೆ ಹುಡುಗರು ಕರ್ತೃಪದ ಆಯಿತು. ಏನು ಮಾಡಿದ್ರು? ಕ್ರಿಕೆಟ್ ಅಂದರೆ ಆಟವನ್ನು, ಕ್ರಿಕೆಟ್ ಆಟವನ್ನು ಅಂದರೆ ಕರ್ಮ ಪದಕ್ಕೆ, ಕ್ರಿಕೆಟ್ ಅನ್ನೋದು ಯಾವ ಆಟ ಅಂದಾಗ ಕ್ರಿಕೆಟ್ ಅಂತ ಹೇಳ್ತೀವಲ್ವ, ಅದು ಕರ್ಮ ಪದಕ್ಕೆ ಸಂಬಂಧಿಸಿದ ಪದ.
ಕರ್ಮಪದ ಯಾವುದು ಇದರಲ್ಲಿ? ಆಟವನ್ನು, ಆಟವನ್ನು ಕರ್ಮಪದ ಆಗಿದೆ. ಹಾಗೆ ಅವರು ಅದನ್ನೆಲ್ಲ ಆಡಿದ್ರಲ್ಲ, ಎಲ್ಲ ಆಡಿದ್ರು? ಆಟದ ಬಯಲಲ್ಲಿ ಆಡಿದರು, ಆಟದ ಬಯಲಲ್ಲಿ ಆಡಿದರು. ಅಂದರೆ ಆಟದ ಬಯಲಲ್ಲಿ ಅನ್ನೋದು ಕ್ರಿಯಾಪದಕ್ಕೆ ಸಂಬಂಧಿಸಿದ್ದು, ಆಡಿದರು ಅನ್ನೋದು ಕ್ರಿಯಾಪದಕ್ಕೆ ಸಂಬಂಧಿಸಿದ ಪದ, ಅದು ಕ್ರಿಯಾಪದ. ಅರ್ಥ ಆಯ್ತಾ? ಈಗ 10ನೇ ತರಗತಿಯ ಮಕ್ಕಳು ಕ್ರಿಕೆಟ್ ಆಟವನ್ನು ಆಟದ ಬಯಲಲ್ಲಿ ಆಡಿದರು. ಇದೇ ತಾನೇ ವಾಕ್ಯ ಇಷ್ಟೊತ್ತು ನಾನು ನಿಮಗೆ ಹೇಳಿದ್ದು. ಈಗ 10ನೇ ತರಗತಿಯ ಅನ್ನೋದು ಯಾವುದು? ಕರ್ತೃಪದಕ್ಕೆ ಸಂಬಂಧಿಸಿದ ಪದಗಳು ಇವೆರಡು. ಹಾಗೆ ಮಕ್ಕಳು ಯಾವ ಪದ ಆಗತ್ತೆ? ಕರ್ತೃಪದ ಆಗತ್ತೆ. ಕ್ರಿಕೆಟ್ ಆಟವನ್ನು ಅಂತ ಇದೆ. ಕ್ರಿಕೆಟ್ ಅನ್ನೋದು ಕರ್ಮಪದಕ್ಕೆ ಸಂಬಂಧಿಸಿದ್ದು, ಆಟವನ್ನು ಕರ್ಮಪದ. ಆಟದ ಬಯಲಲ್ಲಿ ಆಡಿದರು, ಆಟದ ಬಯಲಲ್ಲಿ ಅಂದರೆ ಕ್ರಿಯಾಪದಕ್ಕೆ ಸಂಬಂಧಿಸಿದ್ದು, ಆಡಿದರು ಅನ್ನೋದು ಕ್ರಿಯಾಪದ. ಅರ್ಥ ಆಯ್ತಾ? ಇದು ಇವತ್ತಿನ ಒಂದು ಇಷ್ಟಕ್ಕೆ ಇವತ್ತಿಗೆ ನಿಲ್ಲಿಸ್ತೀನಿ. ಮುಂದಿಂದು ಇನ್ನು ಉಳಿದಿರೋದೆಲ್ಲ ನಾಳೆ ನಿಮಗೆ ಅದ್ರ ಬಗ್ಗೆ ಗಮನಕ್ಕೆ ತಂದು ಮುಂದುವರಿಸ್ತೀನಿ. ಇಷ್ಟು ಹೇಳಿ ಮಕ್ಕಳೇ, ನಿಮಗೆಲ್ಲ ಧನ್ಯವಾದಗಳು. ಹಾಗೂ ನಿಮಗೆ ಒಂದು ಸುವಿಚಾರ ಹೇಳ್ತಾ ಇದ್ದೀನಿ. ವಿವೇಕಾನಂದರವರು ಒಂದು ತಮ್ಮ ಒಂದು ವಿಚಾರವನ್ನು, ಅಂದರೆ ಒಂದು ಸುಭಾಷಿತವನ್ನು ಹೇಳಿದ್ದಾರೆ. ದೇಶ ಬೇಕು, ದೇಶ ಬೇಕು, ಆದರೆ ದ್ವೇಷ ಬೇಡ. ದೇಶ ನಮ್ಮ ದೇಶ, ನಮ್ಮ ಭಾರತ ನಮಗೆ ಬೇಕು, ಆದರೆ ಭಾರತದಲ್ಲಿ ದ್ವೇಷ ಇರಬಾರ್ದು ಅಂತ ವಿವೇಕಾನಂದ ಅವರ ಕಡೆಯಿಂದ ಬಂದಿರುವಂತಹ ಈ ಒಂದು ಸುವಿಚಾರ ಒಳ್ಳೆಯ ಇದರಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಇದನ್ನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಮುಂದಿನ ಒಂದು ತರಗತಿಯಲ್ಲಿ ಮುಂದಿನ ಭಾಗಗಳನ್ನು ವಿವರಿಸ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ಧನ್ಯವಾದಗಳು ಮಕ್ಕಳೇ.